ನಮಸ್ಕಾರ, ನಾನು ಜ್ಯೋತಿಷಾಚಾರ್ಯ ಶ್ರೀಮತಿ ಸ್ಮೃತಿ ಕುರಂದ್ವಾಡ್ ಧಾರವಾಡದಿಂದ. ಬನ್ನಿ, Akshaya Tritiya ಬಗ್ಗೆ ಕೆಲವು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. Akshaya Tritiya ಧರ್ಮಸಿಂಧು ಗ್ರಂಥದ ಪ್ರಕಾರ ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನ ತದಿಗಿ ಅಥವಾ ತೃತೀಯ ತಿಥಿಯೇ Akshaya Tritiya ಅಥವಾ Akshaya Tritiya ಹಬ್ಬ ಅನ್ಬೋದು. ಈ ದಿನ ಶೋಭನ ಸಿದ್ಧಿ ಸಾಧ್ಯ ಯೋಗಗಳು ಇರುವಂಥ ಪುಣ್ಯಕರವಾದ ದಿನ. ವರ್ಷದೊಳಗೆ 3.5 ಮುಹೂರ್ತಗಳಲ್ಲಿ ಈ ಹಬ್ಬವೂ ಒಂದು. 3.5 ಮುಹೂರ್ತ ಅಂದ್ರೆ ಯುಗಾದಿ, ವಿಜಯದಶಮಿ, Akshaya Tritiya ಹಿಂಗೆ ಇವು ಮೂರು, ಮತ್ತು ಕಾರ್ತಿಕ ಮಾಸದ ಪ್ರತಿಪದ ಅಂದ್ರೆ ದೀಪಾವಳಿ ಪಾಡ್ಯ ಅರ್ಧ ದಿನ, ಹಿಂಗೆ 3.5 ದಿನಗಳಲ್ಲಿ ಯಾವ ಪಂಚಾಂಗವನ್ನು ನೋಡದೆ, ಯಾವ ಜ್ಯೋತಿಷಿಗಳನ್ನು ವಿಚಾರಿಸದೆ, ಯಾವ ಬೇಕಾದ್ದು ಶುಭ ಕಾರ್ಯಗಳನ್ನು ಅಥವಾ ಮಂಗಳ ಕಾರ್ಯಗಳನ್ನು ಮಾಡಲಿಕ್ಕೆ ಅತ್ಯಂತವಾದ ಪ್ರಶಸ್ತವಾದ ದಿನವೇ Akshaya Tritiya ದಿನ. Akshaya Tritiya ದಿನದಂದು ಅಲ್ಪವಾದರೂ ಸರಿ, ಸ್ವಲ್ಪ ಆದರೂ ನಡೀತದೆ. ಮಾಡಿದ ಜಪ, ಹೋಮ, ತರ್ಪಣ, ದಾನ ಮೊದಲಾದವುಗಳ ಫಲವು ಅಕ್ಷಯವಾಗಿ ಪರಿಣಮಿಸ್ತವ ಅಂತಾರೆ. ಈ Akshaya Tritiya ದಿನ ರೋಹಿಣಿ ನಕ್ಷತ್ರ ಇದ್ದು ಬುಧವಾರ ಬಂದ್ರೆ ಅದು ಮಹಾಪುಣ್ಯಕರವಾದ ದಿನ. ಇದೇ ಈ ವರ್ಷದ ವಿಶೇಷ. ಅಂದು ಶ್ರೀಕೃಷ್ಣನನ್ನು ಗಂಧದಿಂದ ಅಲಂಕಾರ ಲೇಪನ ಮಾಡಿ ಆರಾಧಿಸಿದಲ್ಲಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಅಂತ ಹೇಳಿ ಪುರಾಣಗಳು ಹೇಳ್ತಾವ. ವೈಶಾಖ ಮಾಸದ ವಿಶೇಷ ಮತ್ತು ಅತೀ ಮಹತ್ವದ ಹಬ್ಬ Akshaya Tritiya. ಮತ್ತು ಹುಣ್ಣಿಮೆ ಅಮಾಸಿ, ಅವು ಹುಣ್ಣಿಮೆ ಅಮಾಸಿಗತನ ಆಚರಣೆ ಮಾಡ್ತಾರೆ. ಆದ್ರೆ ವೈಶಾಖ ಮಾಸದೊಳಗೆ ವಿಶೇಷ ಹಬ್ಬ ಇರೋದು ಅಂತಂದ್ರೆ, ಅತೀ ಮಹತ್ವದ ಹಬ್ಬ ಇರೋದು ಅಂದ್ರೆ Akshaya Tritiya. ಈ ದಿನದಂದು ಪ್ರಾರಂಭ ಮಾಡಿದ ಕೆಲಸ ಯಾವುದೇ ಅಡೆತಡೆಗಳಿಲ್ಲದೆ ಸಫಲವಾಗ್ತವ. ಧರ್ಮಸಿಂಧು ಗ್ರಂಥದ ಪ್ರಕಾರ ಈ ದಿನ ಜಲದಾನ, ಫಲದಾನ, ಅನ್ನದಾನ, ವಸ್ತ್ರದಾನ, ಧಾನ್ಯದಾನ, ಸುವರ್ಣದಾನ ಇವೆಲ್ಲ ದಾನಗಳು ವಿಶೇಷ ಫಲವನ್ನು ನೀಡ್ತವ. ಇಂತಹ ಸುವರ್ಣ ದಿನದಂದು ಶ್ರೀ ಲಕ್ಷ್ಮೀನಾರಾಯಣನ ಪೂಜೆ, ಮಹಾವಿಷ್ಣುವಿನ ಆರಾಧನೆ, ಶ್ರೀಕೃಷ್ಣನ ಆರಾಧನೆ ಬಹಳ ಮಹತ್ವವನ್ನು ಹೊಂದಿದವ. ಇನ್ನು ನಿರ್ಣಯ ಸಿಂಧು ಗ್ರಂಥದ ಪ್ರಕಾರ Akshaya Tritiya ದಿವಸದಲ್ಲಿ ಮುಹೂರ್ತ ನೋಡುವ ಅವಶ್ಯಕತೆ ಇಲ್ಲ. ಇಡೀ ದಿವಸ ಮಂಗಳಮಯವಾಗಿರುವುದು. ಪಿತೃತರ್ಪಣ, ಬ್ರಾಹ್ಮಣ ಭೋಜನಕ್ಕೆ ವಿಶೇಷ ಫಲ ಇದೆ. ವಾಸ್ತುಶಾಂತಿ, ಗೃಹ ಪ್ರವೇಶ ಅಥವಾ ಮನೆ ಕಟ್ಟಲು ಪ್ರಾರಂಭ ಮಾಡಲಿಕ್ಕೆ, ಯಾವುದೇ ಶುಭ ಕಾರ್ಯವನ್ನು ಪ್ರಾರಂಭ ಮಾಡಲಿಕ್ಕೆ ಇದು ಅತಿ ಉತ್ತಮವಾದ ದಿವಸವಾಗಿದೆ.
ಇನ್ನು ವೇದಗಳ ಪ್ರಕಾರ ನೋಡೋದಾದ್ರೆ Akshaya tritiya ದಿನವು ಅಕ್ಷಯ ಅನ್ನುವ ಶಬ್ದದೊಂದಿಗೆ ಅದರ ಅರ್ಥದೊಂದಿಗೆ ಸಂಬಂಧಿಸಿದ್ದು ಅಂತ ಹೇಳ್ಬೋದು. ತ್ರೇತಾಯುಗದ ಪ್ರಾರಂಭವಾದ ಪುಣ್ಯದಿನ, ಸತ್ಯ ಮತ್ತು ಧರ್ಮದ ಯುಗದ ಪ್ರಾರಂಭವಾದ ಪುಣ್ಯದಿನ, ಮಹಾವಿಷ್ಣುವಿನ ದಶಾವತಾರದ ಆರನೇ ಅವತಾರವಾದ ಪರಶುರಾಮನು ಅವತರಿಸಿದ ಪುಣ್ಯದಿನ, ಭ್ರಷ್ಟ ಕ್ಷತ್ರಿಯರನ್ನು ಸಂಹರಿಸಿ ಧರ್ಮದ ರಕ್ಷಣೆ ಮಾಡಲಿಕ್ಕೆ ಪರಶುರಾಮನು ಅವತರಿಸಿದಂಥ ದಿನ ಪರಶುರಾಮ ಜಯಂತಿ ಎಂದು ಆಚರಿಸಲ್ಪಡುವ Akshaya tritiya ಎಂಬ ಪುಣ್ಯದಿನ. ಐಶ್ವರ್ಯದ ದೇವನಾದ ಕುಬೇರನನ್ನು ಆರಾಧಿಸುವ ಪುಣ್ಯದಿನ. ವಿಶೇಷವಾಗಿ ಮಹಾಲಕ್ಷ್ಮಿ ಸಂಬಂಧಿತ ಹೋಮ ಹವನ ಯಾಗ ಯಜ್ಞಾದಿಗಳನ್ನು ಸಮೃದ್ಧಿಯ ಸಲುವಾಗಿ ಆಚರಿಸುವ ದಿನ Akshaya tritiya ದಿನ. Akshaya tritiya ದಿನ ಸೂರ್ಯ ನಮಸ್ಕಾರ ವಿಶೇಷ ಫಲ ಕೊಡುವುದು. ಸೂರ್ಯನಿಗೆ ಅರ್ಘ್ಯ ಕೊಡೋದು, ಸೂರ್ಯನ ಉಪಾಸನೆ, ಮಂತ್ರ ಪಠಣೆ, ಪಾರಾಯಣ, ಕೆಂಪು ವಸ್ತ್ರದಾನ, ಆದಿತ್ಯ ಹೃದಯ ಪಠಣೆ, ಪಾರಾಯಣೆ ಇವೆಲ್ಲ ವಿಶೇಷ ಫಲ ನೀಡ್ತಾವ. ಇನ್ನು ಪೌರಾಣಿಕ ದೃಷ್ಟಿಯಿಂದ ನೋಡೋದಾದ್ರೆ ಶ್ರೀಕೃಷ್ಣ ಪರಮಾತ್ಮನು ದ್ರೌಪದಿಗೆ ಅಕ್ಷಯ ಪಾತ್ರೆಯನ್ನು ನೀಡಿ ಪಾಂಡವರಿಗೆ ಧನ ಧಾನ್ಯ ಅಭಿವೃದ್ಧಿಯನ್ನು ಆಶೀರ್ವಾದ ಮಾಡಿದಂಥ ದಿನ. ಪವಿತ್ರ ಗಂಗೆಯು ಸ್ವರ್ಗಲೋಕದಿಂದ ಧರೆಗೆ ಇಳಿದು ಬಂದಂಥ ಮತ್ತು ಭೂಮಿಯನ್ನು ಪವಿತ್ರ ಪಾವನಗೊಳಿಸಿ ಪಿತೃಗಳ ಆತ್ಮಕ್ಕೆ ಶಾಂತಿಯನ್ನು ನೀಡಿದಂಥ ದಿನ. ಮಾನವರ ಪಾಪಗಳನ್ನು ತೊಳೆಯಲು ಬಂದಂಥ ಭೂಲೋಕದಲ್ಲಿ ಗಂಗಾಮಾತೆಯು ಅವತರಿಸಿದ ದಿನ Akshaya tritiya ದಿನ. ಬಾಲ್ಯ ಸ್ನೇಹಿತ ಸುದಾಮನು ಶ್ರೀಕೃಷ್ಣ ಪರಮಾತ್ಮನನ್ನು ಭೇಟಿಯಾಗಿ ಅವಲಕ್ಕಿಯನ್ನು ಸ್ನೇಹದ ಸಂಬಂಧ ಪ್ರತೀಕವಾಗಿ ನೀಡಿ ತನ್ನ ಜೀವನವನ್ನೇ ಪಾವನ ಮಾಡಿಸಿಕೊಂಡಂಥ ದಿನ Akshaya tritiya ದಿನ. ಇಂದಿಗೂ ದ್ವಾರಕಾದೊಳಗೆ ಸುದಾಮನ ಗುಡಿ ಒಳಗೆ, ಕೃಷ್ಣನ ಗುಡಿ ಒಳಗೆ, ಸುದಾಮನ ಗುಡಿಯೊಳಗೆ ಸುದಾಮನ ವಿಗ್ರಹವನ್ನೇ ಇಟ್ಟಿದ್ದಾರೆ. ಕೃಷ್ಣ ಸುದಾಮರನ್ನು ಇಬ್ಬರನ್ನು ಪಕ್ಕ ಪಕ್ಕದೊಳಗೆ ದೇವಸ್ಥಾನದೊಳಗೆ ಮೂರ್ತಿಗಳನ್ನು ನೋಡ್ಲಿಕ್ಕೆ ಸಿಗ್ತಾವೆ. ಅವರು ಆಲಿಂಗನ ಮಾಡಿದ್ದು, ಅವರು ಅವಲಕ್ಕಿ ಕೊಟ್ಟಿದ್ದು ಎಲ್ಲವನ್ನು ನಾವು ಕಾಣಬಹುದು. ದ್ವಾರಕೆಯಲ್ಲಿ ಹೋದಾಗ ಸುದಾಮನ ಪ್ರಸಾದ ರೂಪದಲ್ಲಿ ಅವಲಕ್ಕಿಯನ್ನೇ ಕೊಡ್ತಾರೆ. ಅದನ್ನು ನಾವು ಇಂದಿಗೂ ಕಾಣ್ತೇವೆ. ದೇವಲೋಕದ ಖಜಾನೆಯ ಐಶ್ವರ್ಯದ ಒಡೆಯ ನಾಯಕ ಅಂಥೇಳಿ ಕುಬೇರನನ್ನು ನೇಮಿಸಿದಂಥ ಇದು ಒಂದು ಪುಣ್ಯ ದಿನ. Akshaya tritiya ದಿನ ವಿಶೇಷವಾಗಿ ಕುಬೇರ ಮಂತ್ರ, ಶ್ರೀ ಸೂಕ್ತ, ಮಹಾಲಕ್ಷ್ಮಿ ಅಷ್ಟಕ, ಮಹಾವಿಷ್ಣುವಿನ ವಿಷ್ಣು ಸಹಸ್ರನಾಮ, ಆದಿತ್ಯ ಹೃದಯ, ಇದಲ್ಲದೆ ಜಗದ್ಗುರು ಆದಿಶ್ರೀ ಶಂಕರಾಚಾರ್ಯರು ರಚಿಸಿದ ಅದ್ಭುತ ರಚನೆಗಳಾದ ಕನಕಧಾರಾ ಸ್ತೋತ್ರ, ಅಚ್ಯುತಾಷ್ಟಕ, ಪಾಂಡುರಂಗ ಅಷ್ಟಕ, ಶ್ರೀ ಲಕ್ಷ್ಮೀ ನರಸಿಂಹ ಕರಾವಲಂಬ ಸ್ತೋತ್ರ, ಶ್ರೀ ಲಕ್ಷ್ಮೀ ನರಸಿಂಹ ಪಂಚರತ್ನ ಇವೆಲ್ಲವುಗಳನ್ನು ಪಾರಾಯಣ ಮಾಡಿದಲ್ಲಿ ವಿಶೇಷ ಫಲವಿರುವುದು. ನಮ್ಮ 3S ಗ್ರೂಪಿನ ಎಲ್ಲ ಸದಸ್ಯರಲ್ಲಿ ಇವೆಲ್ಲ ಶ್ಲೋಕಗಳನ್ನು ಪಠಣೆ ಮಾಡಲಿಕ್ಕೆ ವಿಶೇಷವಾದ ವಿನಂತಿ. ನಾವು ನಮ್ಮ ಗ್ರೂಪಿನಲ್ಲಿ ಈ ಎಲ್ಲ ಶ್ಲೋಕಗಳನ್ನು ಕಲಿಸಿಯಾಗಿದೆ. ದಯವಿಟ್ಟು ಎಲ್ಲರೂ ಈ ಶ್ಲೋಕಗಳನ್ನು ಪಾರಾಯಣ ಮಾಡಿ ಅದರ ವಿಶೇಷ ಫಲವನ್ನು ಅಕ್ಷಯ ರೂಪದಲ್ಲಿ ಪಡೆಯಬೇಕಂತೇಳಿ ನಾ ಆಶಿಸ್ತೇನೆ. ಇದಲ್ಲದೆ ಅಕ್ಷಯ ತೃತೀಯ ದಿನವನ್ನು ಬಸವ ಜಯಂತಿ ಅಂತಲೂ ಆಚರಿಸ್ತಾರೆ. ಅನುಭವ ಮಂಟಪದ ಸ್ಥಾಪಕ, ಕಾಯಕವೇ ಕೈಲಾಸ, ದಾಸೋಹ ಪದ್ಧತಿಗಳನ್ನು ನಮ್ಮ ಸಮಾಜಕ್ಕೆ ನೀಡಿದಂಥ ಆಧ್ಯಾತ್ಮಿಕ ಗುರು, ವಚನ ಸಾಹಿತ್ಯವನ್ನು ಕನ್ನಡ ನಾಡಿಗೆ ಕೊಟ್ಟಂಥ ಮತ್ತು ದಾನ ಮತ್ತು ಸೇವೆ ಮೋಕ್ಷಕ್ಕೆ ದಾರಿ ಅನ್ನುವ ಮಾರ್ಗವನ್ನು ತೋರಿದಂಥ ಧರ್ಮಗುರು ಚನ್ನಬಸವೇಶ್ವರ ಅಥವಾ ಬಸವಣ್ಣನವರು ಅಂತ ಹೇಳ್ತಾರೆ. ಬಸವಣ್ಣನವರ ಜಯಂತಿ ಬಸವ ಜಯಂತಿ ಎಂದು ಈ ಅಕ್ಷಯ ತೃತೀಯವನ್ನು ಸಹ ಆಚರಿಸುತ್ತಾರೆ. ಹಿಂದೂ ಧರ್ಮಗಳಲ್ಲಿ ಹಬ್ಬ ಹರಿದಿನ ಅಂತಂದ್ರೆ ಅನಿಷ್ಟ ನಿವಾರಣೆಗಾಗಿ, ಸಮೃದ್ಧಿ, ಸುಖಶಾಂತಿ, ನೆಮ್ಮದಿಗಾಗಿ ಕೈಗೊಂಡಂಥ ಧಾರ್ಮಿಕ ವಿಧಿ ಅಥವಾ ಆಚರಣೆ ಅನ್ನಬಹುದು. ಇಂತಹ ಧರ್ಮಾಚರಣೆಯಿಂದ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಸಂತಾನ, ಉದ್ಯೋಗ, ಸೌಭಾಗ್ಯ ಪ್ರಾಪ್ತಿಯಾಗ್ತದೆ. ಇಲ್ಲಿ ನಂಬಿಕೆ, ಶ್ರದ್ಧೆ, ಭಕ್ತಿ ಮುಖ್ಯ. ನಮ್ಮನ್ನು ಭಗವಂತನ ಸಾಮೀಪ್ಯಕ್ಕೆ ಇವು ಈ ವ್ರತಾಚರಣೆಗಳು, ಈ ಧರ್ಮಾಚರಣೆಗಳು ಒಯ್ತಾವ. ಹಬ್ಬ ಹರಿದಿನ ಧರ್ಮಾಚರಣೆಯಿಂದ ಪೂರ್ವಜನ್ಮದ ಪಾಪವು ಕ್ಷಯವಾಗಿ ಮುಕ್ತಿ ಪ್ರಾಪ್ತಿಯಾಗ್ತದೆ. ಅಂತಃಕರಣ ಶುದ್ಧಿಯಾಗಿ ಆತ್ಮವು ಪವಿತ್ರಗೊಳ್ತದೆ. ದುರ್ಗುಣಗಳು ದೂರವಾಗಿ ಒಳ್ಳೆಯ ಆಚಾರ ವಿಚಾರ ಪ್ರವೃತ್ತಿ ಧಾರ್ಮಿಕ ಭಾವನೆ ಬೆಳೆದು ದೇವರ ಸಾಮೀಪಕ್ಕೆ ಮನಸ್ಸನ್ನು ಕರೆದೊಯ್ತವ. ಈ ಆಚರಣೆಗಳು ನಿತ್ಯ ಜೀವನದಲ್ಲಿ ನಮ್ಮೆಲ್ಲರಿಗೂ ಅತ್ಯಂತ ಉಪಯುಕ್ತವಾದ ಸಾಧನೆಯಾಗಿದೆ. ವ್ರತವು ನಮ್ಮ ಪಾಪಕರ್ಮವನ್ನು ತೊಳೆದು ಪುಣ್ಯ ಪ್ರಾಪ್ತಿಯನ್ನು ತರ್ತದೆ. ಪಾಪ ಪ್ರವೃತ್ತಿ ಸಂಪೂರ್ಣ ನಿಯಂತ್ರಣಕ್ಕೆ ಬರ್ತದೆ. ಇಂದ್ರಿಯಗಳು ನಿಗ್ರಹಗೊಳ್ತವ. ಧರ್ಮಾಚರಣೆಗಳು ತಪಸ್ಸಿನ ಸಮಾನವೆಂದು ವೇದದೊಳಗೆ ಹೇಳಿದ್ದಾರೆ. ಹಿಂಗೆ ಧರ್ಮಾಚರಣೆಯದ ಮಹತ್ವ ಅತ್ಯಂತ ಉನ್ನತ ಸ್ಥಾನವನ್ನು ಗಳಿಸಿ. ವೈಶಾಖ ಶುಕ್ಲ ಪಕ್ಷದ ತೃತೀಯ ಅಕ್ಷಯ ತೃತೀಯ ದಿನದಂದು ಬರ್ರಿ, ಶುಭ ಕಾರ್ಯಗಳನ್ನು ಪುಣ್ಯ ಕಾರ್ಯಗಳನ್ನು ಆರಂಭಿಸುವಿಕೆಯಿಂದ ಸಕಲ ಮನೋಭೀಷ್ಟಗಳನ್ನು ಅಕ್ಷಯ ಫಲದೊಂದಿಗೆ ಆನಂದಿಸೋಣ. ಈ ವಿಡಿಯೋದಲ್ಲಿ ಧರ್ಮಸಿಂಧು, ನಿರ್ಣಯ ಸಿಂಧು, ವೇದ ಮತ್ತು ಪುರಾಣಗಳ ಪ್ರಕಾರ ಅಕ್ಷಯ ತೃತೀಯ ಪುಣ್ಯ ದಿನದ ಮಹತ್ವವನ್ನು ತಿಳಿಸಿದ್ದೇನೆ. ದಾನ, ಧರ್ಮ, ಜಪ, ತಪ, ಹೋಮ, ಮಂತ್ರ, ಶ್ಲೋಕ, ಸ್ತೋತ್ರ ಪಾರಾಯಣ ಆಚರಣೆಯೊಂದಿಗೆ ಅಕ್ಷಯ ಫಲ ನಮ್ಮೆಲ್ಲರ ಪಾಲಿಗೆ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಈ ವಿಡಿಯೋವನ್ನು ಇಲ್ಲೇ ಪೂರ್ಣಗೊಳಿಸುತ್ತೇನೆ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಪುನಃ ಭೇಟಿಯಾಗೋಣ. ಸರ್ವೇ ಜನಾಃ ಸುಖಿನೋ ಭವಂತು. ನಮಸ್ಕಾರ.